ವೀಕ್ಷಕರೇ, ಕೈಲಾಸ ಎನ್ನುವ ಪದದಲ್ಲೇ ಏನೋ ರೋಮಾಂಚನಕಾರಿ ಅಡಗಿದೆ. ಇದನ್ನು ವಿಶ್ಲೇಷಿಸಿದ ವಿಜ್ಞಾನಿಗಳು ವೈಜ್ಞಾನಿಕ ಕಾರಣ ನೀಡಿದರೆ, ಭಕ್ತಿ ಮನೋಭಾವ ಹೊಂದಿದವರು ಕೈಲಾಸವನ್ನು ಸ್ವರ್ಗಕ್ಕೆ ಹೋಲಿಸಿದರು. ಯಾವ ವ್ಯಕ್ತಿಯು ತಾನು ಜೀವಂತವಾಗಿದ್ದಾಗ ಬೇರೆಯವರಿಗೆ ನೋವು ಮಾಡದೆ, ಹಿಂಸಿಸದೆ, ಮೋಸ ಮಾಡದೆ ಒಳ್ಳೆಯ ಜೀವನವನ್ನು ನಡೆಸುತ್ತಿರುತ್ತಾನೋ ಆತನು ಕೈಲಾಸಕ್ಕೆ ಹೋಗುತ್ತಾನೆ ಎಂಬುದು ಹಿಂದೂ ಧರ್ಮದ ನಂಬಿಕೆಯಿದೆ. ಇಷ್ಟೆಲ್ಲ ವಿಭಿನ್ನತೆ ಹೊಂದಿರುವ ಈ ಪರ್ವತದ ರಹಸ್ಯದ ಬಗ್ಗೆ ನಿಮಗೆಷ್ಟು ಗೊತ್ತು? ಪರ್ವತವನ್ನು ಸಂಸ್ಕೃತದಲ್ಲಿ ಕೈಲಾಸ ಎಂದು ಕರೆಯಲಾಗುತ್ತದೆ. ಕೈಲಾಸ ಎಂದರೆ ಶಾಂತಿಯನ್ನು ದಯಪಾಲಿಸುವವನು, ಹಿಮಾಲಯದ ಶಿಖರದ ಹೆಸರು. ಕೈಲಾಸ ಎಂದರೆ ಶಿವನ ವಾಸಸ್ಥಾನ ಎಂದು ಕೂಡ ಹೇಳಲಾಗುತ್ತದೆ. ಈ ಪರ್ವತವು ಊಹೆಗೂ ಮೀರಿದ ಅಚ್ಚರಿಗಳನ್ನು ಹೊಂದಿದೆ. ಅಲ್ಲದೆ ಈ ಸ್ಥಳವನ್ನು ಅಸ್ವಾಭಾವಿಕ ಶಕ್ತಿಗಳ ಕೇಂದ್ರ ಬಿಂದುವೆಂದು ಪರಿಗಣಿಸಲಾಗಿದೆ. ಟಿಬೆಟ್ ನೆಲದಲ್ಲಿ ಗಗನದೆತ್ತರಕ್ಕೆ ನಿಂತಿರುವ ಕೈಲಾಸ ಪರ್ವತ ಸಮುದ್ರ ಮಟ್ಟದಿಂದ ಇಪ್ಪತ್ತೆರಡು ಸಾವಿರ ಅಡಿ ಎತ್ತರದಲ್ಲಿದ್ದು, ಇದನ್ನೇರುವುದು ದುಸ್ತರವೇ ಸರಿ. ಹಿಂದೂ, ಜೈನ ಹಾಗೂ ಬುದ್ಧರ ನಂಬಿಕೆಯ ಐದು ಶಿಖರಗಳನ್ನೊಳಗೊಂಡ ಮೇರು ಪರ್ವತಗಳೊಂದಾಗಿ ಕೈಲಾಸ ಪರ್ವತ ಗುರುತಿಸಿಕೊಂಡಿದೆ. ಜಗತ್ತಿನ ಅತಿ ಪವಿತ್ರವಾದ ಹಾಗೂ ಅಷ್ಟೇ ನಿಗೂಢ ಕೈಲಾಸ ಪರ್ವತದ ಆಕಾರವು ಒಂದು ಪಿರಮಿಡ್ನಂತಿದೆ. ಹಾಗೂ ವಿಜ್ಞಾನಿಗಳು ಕೈಲಾಸ ಪರ್ವತವನ್ನು ಭೂಮಿಯ ಕೇಂದ್ರವೆಂದು ಕರೆಯುತ್ತಾರೆ. ಕೈಲಾಸ ಪರ್ವತದ ಬಗ್ಗೆ ರಾಮಾಯಣದಲ್ಲೂ ಕೂಡ ಉಲ್ಲೇಖಿಸಲಾಗಿದೆ. ಭೂಮಿಯ ಈ ಕೇಂದ್ರವನ್ನು ಆಕ್ಸಿಸ್ ಮುಂಡಿ ಎಂದು ಪರಿಗಣಿಸಲಾಗಿದೆ. ಅಷ್ಟು ಮಾತ್ರವಲ್ಲ, ಈ ಪರ್ವತವನ್ನು ಆಕಾಶ ಧ್ರುವ ಮತ್ತು ಭೌಗೋಳಿಕ ಧ್ರುವದ ಕೇಂದ್ರವೆಂದು ಕೂಡ ಪರಿಗಣಿಸಲಾಗಿದೆ. ಆಕಾಶವು ಭೂಮಿಯನ್ನು ಸಂಧಿಸುವ ಸ್ಥಳ ಇದಾಗಿದೆ ಎನ್ನುವ ನಂಬಿಕೆಯೂ ಇದೆ. ಈ ಸ್ಥಳದಲ್ಲಿ ಹತ್ತು ದಿಕ್ಕುಗಳು ಸೇರುತ್ತವೆ. ಆಕ್ಸಿಸ್ ಮುಂಡಿಯನ್ನು ಅಲೌಕಿಕ ಶಕ್ತಿಗಳ ಹರಿಯುವ ಸ್ಥಳವೆಂದು ನಂಬಲಾಗಿದೆ. ಕೈಲಾಸ ಪರ್ವತದ ಬಳಿ ಒಮ್ಮೊಮ್ಮೆ ಆಕಾಶದಲ್ಲಿ ಏಳು ಬಗೆಯ ಬಣ್ಣಗಳು ಮಿಂಚುವುದನ್ನು ಕಾಣಬಹುದಾಗಿದೆ. ನಾಸಾದ ವಿಜ್ಞಾನಿಗಳ ಪ್ರಕಾರ ಇಲ್ಲಿ ಕಾಂತೀಯ ಬಲ ಹೆಚ್ಚಿರುವುದರಿಂದ ಈ ರೀತಿಯ ಪ್ರಕ್ರಿಯೆಗಳು ಕಾಣಸಿಗುತ್ತದೆ ಎಂದಿದ್ದಾರೆ. ಪೂರ್ವದಲ್ಲಿ ಅಶ್ವಮುಖ, ಪಶ್ಚಿಮದಲ್ಲಿ ಆನೆಯ ಮುಖ, ಉತ್ತರದಲ್ಲಿ ಸಿಂಹದ ಮುಖ, ದಕ್ಷಿಣದಲ್ಲಿ ನವಿಲಿನ ಮುಖ ಹೊಂದಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಆಕಾರ ಮಾತ್ರ ವಿಭಿನ್ನವಾಗಿರದೆ ಕೈಲಾಸ ಪರ್ವತದಲ್ಲಿದೆ ಎರಡು ಮುಖ್ಯ ಸರೋವರಗಳಿವೆ. ಮೊದಲನೆಯದು ಮಾನಸ ಸರೋವರ, ವಿಶ್ವದ ಶುದ್ಧ ನೀರಿನ ಅತ್ಯಂತ ಎತ್ತರ ಸರೋವರಗಳಲ್ಲಿ ಒಂದಾಗಿದೆ. ಎರಡನೆಯದಾಗಿ ರಾಕ್ಷಸ ಎಂಬ ಹೆಸರಿನ ಸರೋವರ, ವಿಶ್ವದ ಅತಿ ಎತ್ತರದ ಉಪ್ಪು ನೀರಿನ ಸರೋವರಗಳಲ್ಲಿ ಒಂದಾಗಿದೆ ಮತ್ತು ಅದರ ಆಕಾರವು ಚಂದ್ರನಂತೆಯೇ ಇರುತ್ತದೆ. ಈ ಎರಡೂ ಸರೋವರಗಳು ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಗಳಿಗೆ ಸಂಬಂಧಿಸಿರುವ ಸೌರ ಮತ್ತು ಚಂದ್ರನ ಶಕ್ತಿಗಳನ್ನು ಪ್ರತಿನಿಧಿಸುತ್ತವೆ. ದಕ್ಷಿಣದಿಂದ ನೋಡಿದಾಗ ಸ್ವಸ್ತಿಕ್ ಚಿಹ್ನೆಯನ್ನು ವಾಸ್ತವವಾಗಿ ಕಾಣಬಹುದು. ಈ ಸರೋವರಗಳು ಸ್ವಾಭಾವಿಕವಾಗಿ ರೂಪುಗೊಂಡಿವೆಯಾ ಅಥವಾ ನಿರ್ಮಿಸಲಾಗಿದೆಯಾ ಎಂಬುದು ಇನ್ನೂ ಅಚ್ಚರಿಯಾಗಿಯೇ ಉಳಿದಿದೆ. ಇಷ್ಟೆಲ್ಲ ವಿಶೇಷತೆ ಹೊಂದಿರುವ ಕೈಲಾಸ ಪರ್ವತ ಯಾತ್ರೆಗೆ ಅವಕಾಶ ಮಾತ್ರವಿಲ್ಲ ಯಾಕೆ ಎಂದು ಕಾರಣ ತಿಳಿದಿದೆಯಾ? ಇದರ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡ ಅದೆಷ್ಟೋ ಪ್ರವಾಸಿಗರು, ಸಂಶೋಧಕರು ಇದರ ಅನ್ವೇಷಣೆಗೆ ಮುಂದಾಗುತ್ತಾರೆ. ಆದರೆ ಕೈಲಾಸ ಪರ್ವತವನ್ನು ಏರಲು ಪ್ರಯತ್ನಪಟ್ಟ ಎಷ್ಟೋ ಪರ್ವತಾರೋಹಿಗಳು ಕಾಣೆಯಾಗಿದ್ದಾರೆ, ಹಲವರು ಮೃತಪಟ್ಟಿದ್ದಾರೆ. ಆದ್ದರಿಂದ ಚೀನಾ ಸರ್ಕಾರವು ಕೈಲಾಸ ಪರ್ವತಕ್ಕೆ ನಿರ್ಬಂಧವನ್ನು ಹೇರಿದೆ.
ಇದು ಭಾರತ ಭಾಗವೇ ಆಗಿದ್ದರೂ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಡೆದ ಇಂಡೋ ಚೀನಾ ಯುದ್ಧದಲ್ಲಿ ಭಾರತ ಈ ಪ್ರದೇಶವನ್ನು ಕಳೆದುಕೊಂಡಿದ್ದು ದುರದೃಷ್ಟ. ಭಾರತ ಚೀನಾಗಳ ನಡುವೆ ಎಂತಹ ವೈರತ್ವವಿದ್ದರೂ ಹಿಂದೂಗಳ ಕೈಲಾಸ ಪರ್ವತ ಯಾತ್ರೆಗೆ ಚೀನಾ ಸರ್ಕಾರ ಎಂದೂ ಅಡ್ಡಿಪಡಿಸದೆ ಇರುವುದು ಕೊಂಚ ಸಮಾಧಾನಕರ ವಿಷಯ. ಕೈಲಾಸ ಪರ್ವತವನ್ನು ಏರಲು ಅದೆಷ್ಟೋ ಪರ್ವತಾರೋಹಿಗಳು ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಅವರಲ್ಲಿ ಯಾರೊಬ್ಬರೂ ಯಶಸ್ಸು ಕಂಡಿಲ್ಲ. ಈ ಕುರಿತು ಅನೇಕ ಸಂಶೋಧನೆಗಳು ನಡೆದಿವೆ. ಕೈಲಾಸ ಪರ್ವತದ ಬಗ್ಗೆ ಇರುವ ರೋಚಕ ವಿಷಯವೆಂದರೆ ಭೂಮಿಯ ಒಂದು ಬದಿ ಉತ್ತರ ಧ್ರುವ ಮತ್ತು ಇನ್ನೊಂದು ಕಡೆ ದಕ್ಷಿಣ ಧ್ರುವ. ಇವೆರಡರ ಮಧ್ಯದಲ್ಲಿ ಹಿಮಾಲಯ ಮತ್ತು ಹಿಮಾಲಯದ ಮಧ್ಯಭಾಗ ಕೈಲಾಸ ಪರ್ವತವಾಗಿದೆ. ವಿಜ್ಞಾನಿಗಳ ಪ್ರಕಾರ ಇದು ಭೂಮಿಯ ಕೇಂದ್ರವಾಗಿದೆ. ಕೈಲಾಸ ಪರ್ವತವು ಹಿಂದೂ, ಜೈನ, ಬೌದ್ಧ ಮತ್ತು ಸಿಖ್ನ ನಾಲ್ಕು ಪ್ರಮುಖ ಧರ್ಮಗಳ ಕೇಂದ್ರವಾಗಿದೆ. ಈ ಕೈಲಾಸ ಪರ್ವತವು ಒಂದು ರೀತಿಯ ಪಿರಮಿಡ್ ಆಕಾರದಲ್ಲಿದ್ದು ಬಹುದೊಡ್ಡದಾಗಿ ನಿರ್ಮಿತಗೊಂಡಿದೆ. ಇದರ ಬಳಿ ಬೇರೆ ಯಾವ ಪರ್ವತಗಳೂ ಇಲ್ಲದ ಜಾಗದಲ್ಲಿ ಏಕಾಂತವಾಗಿ ಇದೆ ಈ ಪವಿತ್ರ ತಾಣ. ನೀವು ಕೈಲಾಸ ಮಾನಸ ಸರೋವರವಿರುವ ಪ್ರದೇಶವನ್ನು ಸಮೀಪಿಸುತ್ತಿದ್ದಂತೆ ನಿಮಗೆ ನಿರಂತರವಾಗಿ ಒಂದು ರೀತಿಯ ಶಬ್ದ ಕೇಳಿಸುತ್ತದೆ ಎನ್ನಲಾಗಿದೆ. ಈ ನಿಗೂಢ ಧ್ವನಿಯ ಬಗ್ಗೆ ಇಂದಿಗೂ ಕೂಡ ಯಾರಿಗೂ ತಿಳಿದಿಲ್ಲ. ವಿಜ್ಞಾನಿಗಳ ಸಂಶೋಧನೆಯ ಆಧಾರದ ಮೇಲೆ ಗಾಳಿಯು ಪರ್ವತವನ್ನು ಅಪ್ಪಳಿಸಿದಾಗ ಮತ್ತು ಹಿಮ ಕರಗಿದಾಗ ಅಲ್ಲಿ ಶಬ್ದ ಉತ್ಪತ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಶಬ್ದ ಮಾತ್ರವಲ್ಲ, ಈ ಪರ್ವತದ ಮೇಲಿರುವ ಆಕಾಶದಲ್ಲಿ ವಿಶೇಷ ದೈವಿಕ ದೀಪಗಳು ಅನೇಕ ಬಾರಿ ಕಂಡು ಬಂದಿದೆ ಎಂದು ಕೂಡ ಹೇಳಲಾಗಿದೆ. ಕೈಲಾಸ ಪರ್ವತದ ಪಕ್ಕದಲ್ಲೇ ಸಿಂಧು, ಬ್ರಹ್ಮಪುತ್ರ, ಸ್ಯಾಟ್ಲೇಜ್, ಘಾಗ್ರಾ, ಮಾನಸ ಸರೋವರ ಮತ್ತು ರಕ್ಷಾಸ್ಥಲ ಸರೋವರಗಳು ಹರಿಯುತ್ತದೆ. ಕೈಲಾಸ ಮಾನಸ ಸರೋವರವು ವಿಶ್ವದ ಮೊದಲ ಅತಿ ಎತ್ತರ ಶುದ್ಧ ನೀರಿನ ಸರೋವರವೆಂದು ಪರಿಗಣಿಸಲಾಗಿದೆ. ಇದನ್ನು ಸೂರ್ಯನಿಗೆ ಹೋಲಿಸಲಾಗಿದೆ. ರಕ್ಷಾಸ್ಥಲ ಸರೋವರವು ವಿಶ್ವದ ಅತಿ ಎತ್ತರದ ಉಪ್ಪು ನೀರಿನ ಸರೋವರವಾಗಿದ್ದು ಇದನ್ನು ಚಂದ್ರನೆಂದು ಪರಿಗಣಿಸಲಾಗಿದೆ. ಪರ್ವತವನ್ನು ಮೇಲಿನಿಂದ ನೋಡಿದಾಗ ಸ್ವಸ್ತಿಕ್ ಆಕಾರದಂತೆ ಕಾಣುತ್ತದೆ. ಸದ್ಗುಣಗಳು ಮಾತ್ರ ಕೈಲಾಸ ಪರ್ವತದಲ್ಲಿ ನೆಲೆಸುತ್ತದೆ ಎಂಬ ನಂಬಿಕೆಯಿದೆ. ಕೈಲಾಸ ಪರ್ವತವನ್ನು ಹಾಗೂ ಅದರ ಸುತ್ತಮುತ್ತಲಿನ ಪರಿಸರವನ್ನು ಅಧ್ಯಯನ ಮಾಡಿದ ವಿಜ್ಞಾನಿಗಳು ಈ ಸ್ಥಳದಲ್ಲಿ ಯಾವುದೋ ಒಂದು ರೀತಿಯ ಶಕ್ತಿಯ ಹರಿವಿದೆ ಎಂದು ಹೇಳಿದ್ದಾರೆ. ಈ ಸ್ಥಳದಲ್ಲಿ ಇಂದಿಗೂ ಕೂಡ ಅನೇಕ ತಪಸ್ವಿಗಳು ಧ್ಯಾನ ಮಾಡುತ್ತಾರೆ ಹಾಗೂ ಇಲ್ಲಿರುವ ದೇವರೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆಂದು ಹೇಳಲಾಗಿದೆ. ಕೈಲಾಸ ಪರ್ವತದ ಸಂಯೋಜನೆಯು ನಾಲ್ಕು ದಿಕ್ಕುಗಳನ್ನು ಹೋಲುತ್ತದೆ. ಈವರೆಗೂ ಕೇವಲ ಒಬ್ಬ ವ್ಯಕ್ತಿ ಮಾತ್ರ ಕೈಲಾಸ ಪರ್ವತವನ್ನೇರಿದ್ದಾನೆಂದು ಹೇಳಲಾಗಿದೆ. ತನ್ನ ಉಪದೇಶ ಹಾಗೂ ಪದ್ಯಗಳಿಂದಲೇ ಬೌದ್ಧ ಧರ್ಮವನ್ನು ಸಾರುತ್ತಿದ್ದ ಟಿಬೆಟಿಯನ್ ಋಷಿ ಹನ್ನೊಂದನೇ ಶತಮಾನದಲ್ಲಿ ಕೈಲಾಸ ಪರ್ವತವನ್ನೇರಿದ್ದಾನಂತೆ. ಜಗತ್ತಿನ ಅತಿ ಎತ್ತರದ ಪರ್ವತವಾದ ಮೌಂಟ್ ಎವರೆಸ್ಟ್ ಏರಲು ಸಾಧ್ಯವಾದರೂ ಕೂಡ ಯಾರಲ್ಲಿಯೂ ಕೈಲಾಸ ಪರ್ವತವನ್ನೇರಲು ಸಾಧ್ಯವಾಗಲಿಲ್ಲ ಎನ್ನುವುದೇ ಅಚ್ಚರಿಯ ಸಂಗತಿಯಾಗಿದೆ. ಕೈಲಾಸ ಪರ್ವತದ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಹಾಗೂ ಇನ್ನಷ್ಟು ಕುತೂಹಲಕಾರಿ ವಿಷಯವನ್ನು ತಿಳಿಯಲು yuvastorykannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.